ಇದೇ ಏನಿಲ್ಲ ಮೇಡಮ್, ಇದು ಗ್ರೀನ್ ಮ್ಯಾಟ್ ಹಾಕೊಂಡು ಅದೇ ಬ್ಯಾಕ್ ಗ್ರೌಂಡ್ ಅಲ್ಲೆಲ್ಲ ಸ್ವಲ್ಪ ಚೇಂಜಿಂಗ್ ಮಾಡ್ಕೊಂಡು ಸ್ವಲ್ಪ ಡಿಫ್ರೆಂಟ್ ಆಗಿ ವಿಡಿಯೋಸ್ ಮಾಡೋಣ ಅಂತ ಮಾಡಿದೀವಿ. ಅದೇ.
ಮೋಸ್ಟ್ ಸೋಷಿಯಲ್ ಮೀಡಿಯಾಲ್ ಆಕ್ಟಿವ್ ಅಂದ್ರೆ ಅದು ಜಗದೀಶ್ ಅವರು.
Yes madam.
So ಹೆಂಗ್ ಯೂಸ್ ಮಾಡ್ತೀರಾ, ಏನೇನಕ್ಕೆ ಸರ್? ಏನಾದ್ರು ಶಾರ್ಟ್ ಫಿಲ್ಮೇ ಮಾಡ್ಬಿಡ್ಬೋದೇನೋ ಅಷ್ಟು ಸೆಟಪ್ ಇಟ್ಟಿದ್ದೀರಾ.
ಇಲ್ಲ, ಮಾಡ್ಬೋದು ಮೇಡಮ್. ಸೆಟಪ್ ಇಟ್ಟಿದ್ದೀವಿ. Time will come definitely. ನಾನು ಕೂಡ ಇನ್ವಾಲ್ವ್ಮೆಂಟ್ ಆಗ್ಬೇಕು. ಬಟ್ ಈಗ ಸ್ವಲ್ಪ ಎಲ್ಲ ತಯಾರಿನಲ್ಲಿ ನಡೀತಾ ಇದೆ. ಒಂದ್ ಕಡೆ ರಾಜಕೀಯ ತಾರೆ, ಒಂದ್ ಕಡೆ ಹೋರಾಟ ತಯಾರಿ, ಒಂದ್ ಕಡೆ ಗ್ಲಾಮರಸ್ ಇಂಡಸ್ಟ್ರಿಗೆ ಬಂದಿದ್ದೀವಿ, ಅಲ್ಲಿ ಪ್ರಾಜೆಕ್ಟ್ಸ್ ನಡೀತಾ ಇದೆ. ಸೊ ಒಂದೊಂದು ಒಂದೊಂದು ಥರ ನಡೀತಾ ಇದೆ. So possibly after some time definitely ಆಗುತ್ತೆ ಮೇಡಮ್, ಇದೆಲ್ಲ ಆಗುತ್ತೆ.
ಏನ್ ಪ್ಲಾನ್ಸ್ ಮಾಡ್ಕೊಂಡಿದ್ದೀರಾ ಸರ್? ಅಂದ್ರೆ ಫ್ಯೂಚರ್ ಅಲ್ಲಿ ಇವಾಗ ನೀವು CM ಆಗ್ಬೇಕು ಅಂತ ಹೇಳಿದೀರಾ, ಅದಕ್ಕೆ ಯಾವ ರೀತಿಯಾದಂತಹ ತಯಾರಿ ಮಾಡ್ಕೊಂತ ಇದ್ದೀರಾ?
ಮೇಡಮ್, ಈಗ ಹೊಸ ಪಕ್ಷ ಕಟ್ಟೋದೆಲ್ಲ ಇದೆಲ್ಲ ರೂಲ್ಡ್ ಔಟು. ಪಕ್ಷ ಗಿಕ್ಷ ಆಲ್ರೆಡಿ 162 ರಿಜಿಸ್ಟರ್ಡ್ ಪಕ್ಷಗಳಿದೆ. ಕರ್ನಾಟಕದಲ್ಲಿ ಒಂದು 60 ಫ್ಯಾಮಿಲಿ ರೂಲ್ ಮಾಡ್ತಾ ಇದೆ. ನಾನು ಎಲ್ಲರಿಗೂ ಹೇಳೋದೇನು ಅಂತಂದ್ರೆ, ನಿಮಗೆಲ್ಲ ಚೆನ್ನಾಗಿ ಎಂಜಾಯ್ ಮಾಡಿದ್ದೀರಾ. ನಾನು ಕುಮಾರಸ್ವಾಮಿ ಅವ್ರಿಗೂ ಅದನ್ನೇ ಹೇಳ್ತೀನಿ, ರಿಟೈರ್ಮೆಂಟ್ ಆಗಿ ಬಿಟ್ಬಿಡಿ, ನಮ್ಮಂಥವ್ರಿಗೆ ಬಿಟ್ಬಿಡಿ. ಸಿದ್ದರಾಮಯ್ಯವ್ರಿಗೂ ಹೇಳ್ತಾ ಇದ್ದೀವಿ, ರಿಟೈರ್ಮೆಂಟ್ ಆಗಿ. ಅಫ್ಕೋರ್ಸ್ DK Shivakumar ಅಷ್ಟೇ, CM ಆದ್ಮೇಲೆ ಅವರು ಕೂಡ ಜಾಗ ಖಾಲಿ ಮಾಡಿದ್ರೆ ಒಳ್ಳೇದು. ನಾನು DK ಶಿವಕುಮಾರ್ಗೂ ಹೇಳ್ತೀನಿ, ಯಾಕಂದ್ರೆ ಎಂಜಾಯ್ ಮಾಡ್ಕೊಂಡ್ ಬಂದಿದ್ದೀರಾ ಪವರನ್ನು. ಶಾಮನೂರು ಶಿವಶಂಕರಪ್ಪ ಇವತ್ತು ವಯಸ್ಸಾಗಿದೆ, ಇವತ್ತು ಕೂಡ ಯಪ್ಪ ಸೊಸೆನ ಪ್ರಭಾ ನಿಲ್ಸಿದ್ದಾರೆ. ನಾನು ಹೇಳಿದ್ರೆ, ಇದು ಕರ್ನಾಟಕದ ರಾಜಕೀಯ ನಿಮ್ಮ ಮನೆ ಆಸ್ತಿ ಅಲ್ಲ, ನಿಮ್ಮ ವಂಶದ ಆಸ್ತಿ ಅಲ್ಲ. ಅಥವಾ ನಿಮ್ಮ ಬೊಮ್ಮಾಯಿಗೂ ಅದನ್ನೇ ಹೇಳ್ತೀನಿ, ಮನೆ ಬೊಮ್ಮಾಯಿನ ಸೋಲ್ಸಿದ್ದು ಅದಕ್ಕೇನೆ, ನನಗೇನೋ ಅವ್ರ ಮೇಲೆ ದ್ವೇಷ ಇಲ್ಲ. ವಂಶ ಪಾರಂಪರ್ಯ ಮಾಡ್ಕೊಂಡ್ಬಿಟ್ರೆ ಹಿಂಗೆ ಮೇಡಮ್ ಇದು. ನಿಮ್ಮಂಥವ್ರು MLA ಆಗಬೇಕು, ನಮ್ಮಂಥವ್ರು MLA ಆಗಬೇಕು, ನಮ್ಮಂಥವ್ರು CM ಆಗಬೇಕು, MP ಆಗಬೇಕು. ಸಾಮಾನ್ಯ ಜನಕ್ಕೆ ಅವಕಾಶ, that is called republic. ಇವತ್ತು ನಮ್ಮ ಜನವರಿ 26ನೇ ತಾರೀಕು ರಿಪಬ್ಲಿಕ್ ಮಾಡ್ತೇವೆ ಅಂತಂದ್ರೆ, ಒಬ್ಬ ಸಾಮಾನ್ಯ ಆದಿವಾಸಿ ಮಹಿಳೆಯನ್ನ ನಾವು ನಮ್ಮ ದೇಶದಲ್ಲಿ ಇವತ್ತು ಪ್ರೆಸಿಡೆಂಟ್ ಮಾಡಿದ್ದೀವಿ. That is the power of our constitution, that is the power of our republican nation. ಒಬ್ಬ ಟೀಮ್ ಆಡ್ತಾ ಇದ್ದವನನ್ನ ಎಲ್ಲರೂ ಹೇಳ್ತಾರೆ ಮೋದಿ ಟೀಮ್ ಆಡ್ತಾ ಇದ್ದನು. Definitely that is the power of our constitution. ನಮ್ಮ ಸಂವಿಧಾನದ ತಾಕತ್ತೇನು ಅಂದ್ರೆ, ಒಬ್ಬ ಟೀಮ್ ಆರನ್ನ ಪ್ರೈಮ್ ಮಿನಿಸ್ಟರ್ ಮಾಡಿದೆ, ಸಂತೋಷ. ಬಟ್ ನಮ್ಮ ಪ್ರಶ್ನೆ ಏನಪ್ಪ, ನೀನ್ ಟೀಮ್ ಆರನ್ನ ಪ್ರೈಮ್ ಮಿನಿಸ್ಟರ್ ಆಗಿ ತಪ್ಪೇನಿಲ್ಲ, ನೀನ್ ಎಷ್ಟು ಜನಕ್ಕೆ ಮಾಡಿದ್ಯಾ? ನೀನ್ ಎಷ್ಟು ಜನ ಟೀಮ್ ಆಡೋರ್ನ ಮೇಲೆ ಕೆತ್ತಿದ್ಯಾ? ಮಾಡಿಲ್ಲ. ಈಗ ಅಧಿಕಾರಕ್ಕೆ ಬಂದ ತಕ್ಷಣ ಒಂದು ಬರೀ ಮೋದಿ ಬಗ್ಗೆ ಅಂತಲ್ಲ, let us go back to Gulbarga. ಗುಲ್ಬರ್ಗಾದಲ್ಲಿ 40 ವರ್ಷಗಳ ಹಿಂದೆ, 45 ವರ್ಷಗಳ ಹಿಂದೆ ಮಲ್ಲಿಕಾರ್ಜುನ ಖರ್ಗೆ ಒಬ್ಬ ಹಳ್ಳಿಯಿಂದ ಡೆಲ್ಲಿಗೆ ಹೋಗ್ತಾರೆ. ಇವತ್ತು ಡೆಲ್ಲಿಲಿ ಕೂತಿದ್ದಾರೆ 45 ವರ್ಷಗಳ ರಾಜಕೀಯ ಪಯಣದಲ್ಲಿ. ಇವತ್ತು ಗುಲ್ಬರ್ಗಾ ರೈಲ್ವೆ ಸ್ಟೇಷನ್ ಹತ್ರ ಹೋಗಿ ಇವತ್ತು ಕೂಡ ನಮ್ಮ ಹಿಂದುಳಿದ ಜನಾಂಗಗಳು, ಮೂಲ ನಿವಾಸಿಗಳು ಪಾಪ, ಮೂಲ ನಿವಾಸಿಗಳು ಇವತ್ತು ಕೂಡ ಟಾಯ್ಲೆಟ್ ಹೋಗ್ಲಿಕ್ಕೆ ಚಂಬೆ ತಗೊಂಡು ಹೋಗ್ತಾರೆ ಮೇಡಮ್. ಮೇಡಮ್, ಒಬ್ಬ ಖರ್ಗೆ ಹಳ್ಳಿಯಿಂದ ಡೆಲ್ಲಿಗೆ ಹೋಗಿದ್ ಸಾಧನೆ ಅಲ್ಲ ಮೇಡಮ್. ಒಬ್ಬ ಖರ್ಗೆ, ಮಲ್ಲಿಕಾರ್ಜುನ ಖರ್ಗೆ ಗುಲ್ಬರ್ಗನ ಟ್ರಾನ್ಸ್ಫಾರ್ಮ್ ಮಾಡಿದ್ರೆ, ಆ ಚೆಂಬನ್ನ ಬಿಟ್ಟು ಒಂದು ಮಟ್ಟದಲ್ಲಿ ಅವರ ಜೀವನವನ್ನ ಟ್ರಾನ್ಸ್ಫರ್ ಮಾಡಿದ್ರೆ, ಅದನ್ನ ನಾವು ಅಚೀವ್ಮೆಂಟ್ ಹೇಳ್ತಾ ಇದ್ದೆ. ಅವ್ರು ಹೇಳ್ಕೊಂತಾರೆ ಒಬ್ಬ ದಲಿತ ಅಂತ. ಅಲ್ಲ ರೀ, ಜನಾಂಗ ದಲಿತ, ಒಬ್ಬ ದಲಿತ ಜನಾಂಗವನ್ನ ನಾವು ಆ ದಲಿತ ಅಂತ ತೆಗೆದಾಕ್ಬಿಟ್ಟು ಅವರೆಲ್ಲ ಟ್ರಾನ್ಸ್ಫಾರ್ಮೇಶನ್ ಆದಾಗ ನಾವು ಖರ್ಗೆನ ಅಪ್ರಿಷಿಯೇಟ್ ಮಾಡ್ತಾ ಇದ್ವಿ. ಖರ್ಗೆ ಅವರು ಉದ್ಧಾರ ಆದ್ರು, ಆದ್ರೆ ಗುಲ್ಬರ್ಗ ಉದ್ಧಾರ ಆಗಿಲ್ಲ. ಸಿದ್ದರಾಮಯ್ಯ ಉದ್ಧಾರ ಆದ್ರು. ಮೈಸೂರು ನೋಡಿದ್ರೆ ಲೂಟಿ ಆಯ್ತು, ಮೂಡ ಹಗರಣ, ಆ ಹಗರಣ, ಈ ಹಗರಣ. ಯಡಿಯೂರಪ್ಪ ಒಬ್ಬ ಅಕ್ಕಿ ಮೂಟೆ ಹೊರ್ತಾ ಇದ್ದವನು ಅಕ್ಕಿ ಅಥವಾ ಸಾಮಿಲಲ್ಲಿ ಕೆಲಸ ಮಾಡ್ತಾ ಇದ್ದವನು CM ಆಗಿದ್ದು ತಪ್ಪಲ್ಲ. ಆ ಎಷ್ಟೋ ಜನ ಸಾಮಿಲ್ ಹೊರ್ತಾ ಸಾಮಿಲ್ ಮಾರ್ಕೊಂಬಿಟ್ಟವ್ರೆ, ಅವರ ಉದ್ಧಾರಕ್ಕೆ ಕೆಲಸ ಮಾಡಲಿಲ್ಲ ಯಡಿಯೂರಪ್ಪ, ಅದು ಸಮಸ್ಯೆ. ಒಬ್ಬ ಕುರುಬ ಜನಾಂಗದ ಹುಟ್ಟಿದಂಥ ಏನೋ ಮಾಡ್ಕೊಲ್ಲ ಈಶ್ವರಪ್ಪ ಲೀಡರ್ ಆಗಿದ್ದು, ಮಿನಿಸ್ಟರ್ ಆಗಿದ್ದು ದೊಡ್ಡದು ವಿಚಾರ ಅಲ್ಲ. ನಮಗೆ ಎಷ್ಟು ಜನ ಆ ಕುರುಬ ಜನಾಂಗದವರನ್ನ ಮೇಲಕ್ಕೆತ್ತಿದ್ದೀರಾ, ಕೌನ್ಸಿಲರ್ ಮಾಡಿದ್ದೀರಾ, ಪಂಚಾಯತಿ ಮೆಂಬರ್ ಮಾಡಿದ್ದೀರಾ ಹೇಳಿ. ಆ ಜನಾಂಗವನ್ನೇ ಮಾತಾಡೋಣ. ಬಳ್ಳಾರಿ ಬ್ರದರ್ಸು ಮಣ್ಣು ಮಾರಿ ಇಂಪೋರ್ಟೆಡ್ ಕಾನ್ವಾಯ್ ತಂದಿದ್ದು ದೊಡ್ಡ ವಿಚಾರ ಅಲ್ಲ. ಜನಾರ್ದನ್ ರೆಡ್ಡಿ ಅವನು ಏನು ಕನ್ನಡನೇ ಮಾಡಕ್ ಬರಲ್ಲ, ಅವನ ಹೆಸರು ಮಾಡ್ತಾ ಬಿಟ್ಟೆ, ಶ್ರೀರಾಮುಲು, ಅದೆಲ್ಲ ದೊಡ್ಡ ವಿಚಾರ. ಎಷ್ಟು ಜನನ ಆ ಮಣ್ಣು ಮಾರಿ ನೀವು ಉದ್ಧಾರ ಮಾಡಿದ್ದೀರಾ. ಅಲ್ಲಿ ಎಷ್ಟೋ ಜನ ಇವತ್ತು ಕೂಡ ಮಣ್ಣನ್ನು ತಿಂದು ಆರೋಗ್ಯ ಹಾಳು ಮಾಡ್ಕೊಂಡಿದ್ದಾರೆ. ಆ ಬಳ್ಳಾರಿನಲ್ಲಿ ಎಷ್ಟು ಜನಕ್ಕೆ ನೀವು ಜೀವನ ಕೊಟ್ಟಿದ್ದೀರ, ಅದು ಇಂಪಾರ್ಟೆಂಟ್. ಮಣ್ಣು ಮಾರ್ಕೊಂಡ್ರಿ, ದುಡ್ಡು ಮಾಡ್ಕೊಂಡ್ರಿ, ಕಾನ್ವಾಯ್ಗಳು ಹಾಕೊಂಡ್ರಿ, ಒಳ್ಳೆ ತೆಲುಗು ಇಂಡಸ್ಟ್ರಿ ಹೀರೋಗಳ ಥರ ಬಂದ್ರಿ, ನಮ್ಗೆ ಅದೆಲ್ಲ ಇಂಪಾರ್ಟೆಂಟು. ಎಷ್ಟು ಜನ ಬಳ್ಳಾರಿನ ಉದ್ಧಾರ ಮಾಡಿದಿರಾ. ಬೆಳಗಾಮನ ಇಬ್ಬರು ಇಟ್ಕೊಂಡಿದ್ದಾರೆ, ಜಾರಕಿಹೊಳಿ ಬ್ರದರ್ಸು, ನಮ್ಮ ಲಕ್ಷ್ಮೀ ಅಮ್ಮ, ಇಬ್ರು ಏನ್ ಮಾಡಿದೀರಾ? ಇಬ್ರು ಕಿತ್ತಾಡೋದು ಇಂಪಾರ್ಟೆಂಟೇ ಹೊರತು ಇವರು ಸಾಹುಕಾರ ಅಂತಾರೆ, ಅವರು ಸಾಹುಕಾರ ಅಂತಾರೆ. ಜನರನ್ನ ಸಾಹುಕಾರ ಯಾವತ್ತು ಮಾಡ್ತೀರಾ ನೀವು? ಈ ಪ್ರಶ್ನೆನ ದಾವಣಗೆರೆಗೆ ಮತ್ತೆ ಹಾವೇರಿಗೆ ಬನ್ನಿ ನೀವು, ಹರಿಹರ ಹಾವೇರಿಗೆ ಬನ್ನಿ, ಶಾಮನೂರು ಶಿವಶಂಕರಪ್ಪನು ಮತ್ತೆ ಅವರು ಇಬ್ರು ಪೈಪೋಟಿ. ಶಾಮನೂರು ಶಿವಶಂಕರ್ ಒಂದ್ ಹೆಜ್ಜೆ ಮುಂದೆನೇ ಹೋಗೋರು ಅನ್ಸುತ್ತೆ. ಪ್ರಭಾಂಗ್ ಕರ್ಕೊಂಬಂದು ನಿಲ್ಸು, ಡಾಕ್ಟರ್ ಪ್ರಭಾಂಗರ್ ಆಯಮ್ಮ ಡಾಕ್ಟರ್ ಕರ್ಕೊಂಬಂದು ಇವತ್ತು ನಿಲ್ಸ್ಬಿಟ್ಟು MLAನ MPನ ಮಾಡ್ಕೊಂಡು ಬರೀ ಇವ್ರ ಅಧಿಕಾರ ಬೇಕು, ಇವ್ರ ಆಸ್ತಿಗಳನ್ನ ಮೇಂಟೈನ್ ಮಾಡ್ಕೊಂಡು ಇವ್ರು ಎಷ್ಟು ಆಸ್ತಿಗಳು ಮಾಡ್ಕೊಂಬಿಟ್ಟವ್ರೆ ಅಂತಂದ್ರೆ ಅದನ್ನ ಮೇಂಟೈನ್ ಮಾಡೋಕ್ಕೆ ಒಬ್ಬ ಉತ್ತರಾಧಿಕಾರಿ, ಒಬ್ಬ MLA MP ಬೇಕೇ ಬೇಕು. ಕುಮಾರಸ್ವಾಮಿ ಯಾಕಷ್ಟು ಪಟ್ಟಿ ಹಿಡಿದು ಮಗನ್ನ MLA ಮಾಡಕ್ ಹೋರಾಟ ಮಾಡ್ತಾನೆ? ಆಸ್ತಿ ಮಾಡ್ರ, ಆಸ್ತಿನ ಕಾಪಾಡ್ಕೊಬೇಕಲ್ಲ. MLA ಆಗಿಲ್ಲ ನಮ್ಮಂತ ತಿಂದಾಕ್ಬಿಡ್ತಾನೆ, ನಾಳೆ ದಿವಸ ನಮ್ಮಂತಾನೆ CM R. ಏಯ್ ಅವ್ನು ಎಷ್ಟು ಮಾಡೋಣ ಹುಡ್ಕ ಅಂತೀವಿ, ಅದಕ್ಕೆ ಏ MLA ಇದ್ರೆ ಬಂದಲ್ಲಿ ಎಲ್ಲ ಕೈ ಕಾಲು ಹಿಡಿಬೋದಲ್ಲ. ಅದಕ್ಕೋಸ್ಕರ ಇವರು ಉತ್ತರಾಧಿಕಾರಿಗಳನ್ನ ಹುಡ್ಕಂತ ಇದಾರೆ. Not only them, ಇವನ್ ಸಿದ್ದರಾಮಯ್ಯ ಅವರು ಮಗನ್ನ ಯತೀಂದ್ರನ ಯಾಕೆ MLC ಮಾಡ್ಬೇಕಾಗಿತ್ತು? ಯಾಕೆ ನಮ್ಮಂತ್ರನ ಯಾಕೆ ಮಾಡಬಾರ್ದಾಗಿತ್ತು? ಏನ್ ಯತೀಂದ್ರಗಿಂತ ನಾವೇನ್ ಕಮ್ಮಿ ಇಲ್ಲ? ಸಿದ್ದರಾಮಯ್ಯನ್ ಕೂಡ ಆ ಒಂದು ಜನಸಾಮಾನ್ಯ ಒಬ್ಬ ಕುರುಬ ಜನಾಂಗದಲ್ಲಿ ಹುಟ್ಟು ಬಂದು ಒಬ್ಬ ಕುರುಬನಾಗಿ ಒಬ್ಬ ಕಾಡಲ್ಲಿ ಬಂದಂತ 2 ಸತಿ CM ಆದವರು ಎಷ್ಟು ಜನನ ಆ ಯಪ್ಪ ಮೇಲೆ ಕೆತ್ತಿದ್ದಾನೆ. ಆ ಯಪ್ಪ ಇರೋದೆಲ್ಲ ಶ್ರೀಮಂತರ ಜೊತೆನೇನೆ, ಹೆಬ್ಬಾಳ ಸುರೇಶನ್ ಜೊತೆ ಇರ್ತಾನೆ, ಅವನು ಒಬ್ಬ ರಿಯಲ್ ಎಸ್ಟೇಟ್ ಏಜೆಂಟು. ಅದನ್ನೇ ನನ್ಗೆ ಹೇಳೋಕ್ಕೇನು ಸಮಸ್ಯೆ ಇಲ್ಲ. ಕೋಟ್ಯಾಂತರ ರೂಪಾಯಿ ಡೀಲ್ ಮಾಡ್ತಾನೆ, ಇಂಪೋರ್ಟೆಡ್ ಕಾರಲ್ಲಿ ಸಿದ್ದರಾಮಯ್ಯನ ಕರ್ಕೊಂಡು ಹೋಗ್ತಾನೆ, ಸಿದ್ದರಾಮಯ್ಯನಿಗೆ ಇಂಪೋರ್ಟೆಡ್ ಕಾರ್ ಕೊಡ್ತಾನೆ, ಎಲ್ಲ ಇಂದೂರ್ನೇ ಮಾಡ್ಕೊಂಡಿರೋದು. ಸಾಮಾನ್ಯ ನಮ್ಮಂಥ ಜನ ಮೊನ್ನೆ ನಾನು ಹೋಗಿದ್ದೀನಿ CM ಆಫೀಸ್ಗೆ, ನಮ್ಮನ್ನು ಮಾತಾಡ್ಸಿಲ್ಲ, ನನ್ನ ಮಾತಾಡ್ಸಿಲ್ಲ ಅಂತ ಬೇಜಾರಿಲ್ಲ, ಆ ಯಪ್ಪನಿಗೆ ಆ ಕಾನ್ಶಿಯಸ್ ಇಲ್ಲ, ವಯಸ್ಸಾಗ್ಬಿಟ್ಟಿದೆ. ಹಂಗಾಗಿ ಇಂಥವ್ರು ನಿರ್ಗಮಿಸ್ಬೇಕು ಮೇಡಮ್. ದೊಡ್ಡ ದೊಡ್ಡ ರಾಜಕಾರಣಿಗಳನ್ನ ಮನೆಗೆ ಕಳಿಸ್ಬೇಕಾದಂಥ ಸಮಯ ಇಲ್ಲ. ಒಂದು ಒಳ್ಳೆ ಮಾತಲ್ಲಿ ಕಳಿಸ್ತೀನಿ, ಇಲ್ಲ ಧಮಕಿ ಹಾಕೋಕೆ ಕಳಿಸ್ಬೇಕಾಗತ್ತೆ ಅವರ ಬ್ಯಾಕ್ಗ್ರೌಂಡ್ ಇಟ್ಕೊಂಡು. ಬಟ್ ಶುದ್ಧೀಕರಣ ಅಂತೂ ಆಗಲೇಬೇಕು ಮೇಡಮ್. ರಾಜಕೀಯ ಶುದ್ಧೀಕರಣಕ್ಕೆ ಸಮಯ ಕೂಡ ಬಂದಿದೆ. ಅದು ರಕ್ತಪಾತ ಆದರೂ ಕೂಡ I don't care, but ಹಾಗೆ ಆಗುತ್ತೆ.
ಸರ್, ಹಾಗೆ ಇನ್ನ ನಿಮ್ ಬ್ಯಾಕ್ ಟು your home ಅಂತಂದ್ರೆ ಈ ಗ್ಲೌಸಸ್ ಎಲ್ಲ ಹಾಕೊಂಡಿದ್ದೀರಾ, ಏನಾದ್ರೂ ಪಂಚಿಂಗ್ ಬ್ಯಾಗ್ ಎಲ್ಲ ಇದೆಯಾ?
ಮೇಡಮ್ ಏನಿಲ್ಲ ಮೇಡಮ್, ಸ್ವಲ್ಪ ಬಾಡಿನ ಫಿಟ್ ಇಟ್ಕೊಬೇಕು. The healthy mind and healthy body is are really, ಅದು ತುಂಬ ನಮ್ಮ ಆಸ್ತಿ ಅಂತ ಹೇಳ್ಬೋದು. ಹಂಗಾಗಿ ಅವುಗಳನ್ನ ಬಳಸ್ತೀನಿ. Nothing else madam.
ಇಲ್ಲಿ ನೋಡಿದ್ರೆ ಸರ್, ಎಷ್ಟು ಸನ್ಮಾನಗಳಿಗೆ ಹೋಗಿದ್ದೀರಾ ಸರ್? ಎಲ್ಲ ಬಿಗ್ ಬಾಸ್ ಆದ್ಮೇಲೆನಾ, ಅದಕ್ಕೂ ಮುಂಚಿಂದ?
Madam ಸನ್ಮಾನ ಮಾಡೋಂಥ ಕೆಲಸ ನಾನು ಏನೂ ಮಾಡಿಲ್ಲ. ಈಗ ಮಾಡಬೇಕಾದ್ರೆ CM ಆದಮೇಲೆ ನಮ್ಮ ಜನಗಳ ಮನಸ್ಸಲ್ಲಿ ಇವಾಗ ನಿಮ್ಮ ಮುಖದಲ್ಲಿ ನಗು ಬಂದ್ರೆ, ಅವ್ರ ಮುಖದಲ್ಲಿ ನಗು ಬಂದ್ರೆ, 6 ಕೋಟಿ ಕನ್ನಡಿಗರ ಮುಖದಲ್ಲಿ ನಗು ಬಂದ್ರೆ ಆವತ್ತು ಸನ್ಮಾನ ಮಾಡೋಕ್ಕೆ ನಾನು CM ಆಗಿ ಯೋಗ್ಯನೇ ಹೊರತು ಖಂಡಿತವಾಗಿ ಸನ್ಮಾನಕ್ಕೆ ನಾನು ಯೋಗ್ಯನಲ್ಲ ಅಂತ ನನಗೆ ಅನಿಸುತ್ತೆ. ಬಟ್ ಜನ ಪ್ರೀತಿಯಿಂದ ಕೊಡ್ತಾರೆ. ಆಮೇಲೆ ಸನ್ಮಾನ ಮಾಡೋಂಥ ಕೆಲಸ ಏನೂ ಮಾಡಿಲ್ಲ ಮೇಡಮ್. ಉಧಮ್ ಸಿಂಗು ಲಂಡನ್ನಲ್ಲಿ ಹೋಗಿ ಜನರಲ್ ಡಯರ್ನ ಕೊಂದಾಕ್ತಾನೆ, ಉಧಮ್ ಸಿಂಗ್ನ ಸನ್ಮಾನ ಮಾಡೋಣ. ಚಂದ್ರಶೇಖರ್ ಆಜಾದ್ ಗುಂಡಾಕ್ಸ್ಕೊಂತಾರೆ, ಗಾಂಧಿ ಎದೆ ಗುಂಡಾಕ್ಸ್ಕೊಂತಾರೆ, ನಮ್ಮ ಐರನ್ ಮ್ಯಾನ್ ಪಟೇಲ್ರು, ಇವ್ರಿಗೆ ಸನ್ಮಾನ ಮಾಡಕ್ಕೆ Ambedkar father of the nation, Basavanna 12ನೇ ಶತಮಾನದಲ್ಲಿ ನಮಗೆ ದೇಶದ ಸಂವಿಧಾನ ಇವತ್ತು ಈಕ್ವಾಲಿಟಿ ಬಿಫೋರ್ ಲಾ ಅಂತ ಒಂದೇ ಸಂವಿಧಾನದ ಮುಂದೆ ಎಲ್ಲರೂ ಒಂದೇ ಅಂತೀವಿ. ಬಸವಣ್ಣನವರು 12ನೇ ಶತಮಾನದಲ್ಲಿ ಈ ನಮ್ಮ ಸಂವಿಧಾನದ ಪೀಠಿಕೆಯನ್ನು ಆಡಿದ್ರು. ಬಸವಣ್ಣವ್ರಿಗೆ ಸನ್ಮಾನ ಮಾಡೋಣ. ಗಂಡನಿಗೆ ಊಟ ಇಟ್ಬಿಟ್ಟು ಎದುರಾಳಿಗಳು ಅಟ್ಯಾಕ್ ಮಾಡಿದಾಗ ಒನಕೆ ಓಬವ್ವನ ಸನ್ಮಾನ ಮಾಡಬೇಕು. ಅವರ ವಿಚಾರಗಳನ್ನ ನಾವು ಅಳಿಸ್ಕೊಬೇಕಾಗಿದೆ. ಮಕ್ಕಳಿಲ್ಲ ಅಂದ್ರೂ ಕೂಡ ಬೇರೆ ಮಗುನ ದತ್ತು ತಗೊಂಡು ಬ್ರಿಟಿಷ್ ವಿರುದ್ಧ ಹೋರಾಟ ಮಾಡಿದಂಥ ಕಿತ್ತೂರಾಣಿ ಚೆನ್ನಮ್ಮನ ಸನ್ಮಾನ ಮಾಡ್ಬೇಕು ನಾವು. ಸಂಗೊಳ್ಳಿ ರಾಯಣ್ಣನ ಮಾಡಬೇಕು. ಒಡೆಯಾರು ಬೆಂಗಳೂರಲ್ಲಿ ನೀರು ಕುಡಿತಾ ಇದ್ದೀವಿ ಅಂತಂದ್ರೆ ಎಲ್ಲ ಒಡವೆಗಳನ್ನ ತಗೊಂಡಾಗ ಅಡಮಾನ ಇಟ್ಟು ಡ್ಯಾಮ್ ಕಟ್ಟದ ಒಡೆಯಾರ್ಗೆ ನಾವು ಸನ್ಮಾನ ಮಾಡಬೇಕು. ಅವರ ವಿಚಾರಗಳನ್ನ ತಗೊಳ್ಬೇಕಾಗಿದೆ. ಕುವೆಂಪು ಅವರು ಏನ್ ಹೇಳಿದ್ರು? ಸರ್ವ ಜನಾಂಗದ ಶಾಂತಿ ತೋಟ ಕುವೆಂಪು ಅವ್ರು ಮಾಡ್ಬೇಕು. ಮೇಡಮ್, ನಾವೆಲ್ಲ ಆ ಲೆವೆಲ್ಗೆ ಇನ್ನೂ ಬೆಳೆದಿಲ್ಲ. ಅವರ ಆಸೆಗಳನ್ನ ಇಟ್ಕೊಂಡು ಆ ಲೆವೆಲಲ್ಲಿ ಹೋಗ್ತಾ ಇದೀವಿ. ನೋಡೋಣ ಮೇಡಮ್ ಏನಾಗುತ್ತೆ ಅಂತ. ಬಟ್ ಡೆಫಿನೆಟ್ಲಿ ಏನಲ್ಲ, ಹಂಗಾದ್ರೆ ಈಗ 16ನೇ president, American president, 16th president of America Abraham Lincoln, ಚಪ್ಪಲಿ ಹೊಲಿತಾ ಇದ್ದಂಥ ಅಬ್ರಹಾಂ ಲಿಂಕನ್ ಆ ದೇಶದ ಪ್ರೆಸಿಡೆಂಟ್ ಆಗ್ತಾರೆ. ಸನ್ಮಾನ ಅವ್ರಿಗೆ ಮಾಡ್ಬೇಕಾಗಿದೆ. ಅವ್ರ ಆಸೆಗಳನ್ನ ಇವತ್ತು ನಮ್ಮ ದೇಶದಲ್ಲಿ ಎಷ್ಟೋ ಜನ ಚಪ್ಪಲಿ ಹೊಲಿತಾ ಇದ್ದಾರೆ. ಅವ್ರ ಚಪ್ಪಲಿ ಅವ್ರ ಕಾಲಲ್ಲೇ ಚಪ್ಪಲಿ ಇಲ್ಲ, ಬಟ್ ಚಪ್ಪಲಿ ಹೊಲಿತಾ ಇದ್ದಾರೆ. ನಮ್ಮ ದೇಶದಲ್ಲಿ ಟೀಮ್ ಆರುನು ಪ್ರೈಮ್ ಮಿನಿಸ್ಟರ್ ಆಗಿದ್ದಲ್ಲ ಮೇಡಮ್. ನಿಜವಾಗ್ಲೂ ಅವ್ರಾದಾಗ ಅಂಥವ್ರನ್ನ ಬೆಳೆಸಿ ಆ ಜಾಗಕ್ಕೆ ತಗೊಂಡಾಗ ಅವ್ರಿಗೆ ಸನ್ಮಾನ ಬರ್ತದೆ. ಸೊ ಹಂಗಾಗಿ ಚಿ ಗೆವಾರ ಆಗಿರ್ಬೋದು, ಸದಾ I think Cuba ದೇಶವನ್ನ ಅಮೆರಿಕದ ವಿರುದ್ಧ ಎತ್ತು ನಿಂತ್ಕೊಂಡ್ರೆ ಚಿ ಗೆವಾರು, ನೆಲ್ಸನ್ ಮಂಡಲ್ 28 ವರ್ಷ ಜೈಲಲ್ಲಿ ಇದ್ರು, ಸಾಯೋವರೆಗೂ ಪ್ರೆಸಿಡೆಂಟ್ ಆಗಿದ್ರು. Madam, this all the leaders, ಅವ್ರಿಗೆ ಈ ಸನ್ಮಾನ ಮೇಡಮ್. ನಮ್ಮಂಥವ್ರಿಗಂತೂ ಅಲ್ಲ. ನಾವಿನ್ನ ದಾರಿಲಿ ಹೋಗ್ತಾ ಇದ್ದೀವಿ. ಆ ಸಮಯ ಬಂದಾಗ ಖಂಡಿತವಾಗಿ ಅವ್ರು, ನಾನು ಆ ಯೋಗ್ಯನಾದಾಗ ನಾನೇ ಹೇಳ್ತೀನಿ. ಬಟ್ ಸ್ಟಿಲ್ ನಾವು ಆ ದಾರಿಯಲ್ಲಿದ್ದೀವಿ. ಡೆಫಿನೆಟ್ ಆಗಿ ಇಷ್ಟ ಆಗುತ್ತೆ ಮೇಡಮ್.
ಬಟ್ ಆದ್ರೂ ಜನ ಪ್ರೀತಿಯಿಂದ ಕೊಟ್ಟಿದ್ದಾರೆ, ನಿರಾಕರಿಸೋದಕ್ಕೂ ಆಗೋದಿಲ್ಲ ಸರ್.
ಆಗಲ್ಲ ಆಗಲ್ಲ ಮೇಡಮ್, ಆಗಲ್ಲ ಮೇಡಮ್.
ಹಾಗೆ ನಿಮ್ಮ ಆಸ್ತಿ.
ಇಲ್ಲ ಮೇಡಮ್, ಇದು ಹೈಕೋರ್ಟಲ್ಲಿ ಸುಪ್ರೀಂ ಕೋರ್ಟಲ್ಲಿ ನಾವು ಆರ್ಗ್ಯುಮೆಂಟ್ ಮಾಡ್ಬೇಕಾದ್ರೆ ಗೌನ್ ಹಾಕೊಳ್ಳೇಬೇಕು. ಸೊ ಅದು ನಮ್ಮ ಪ್ರೀತಿಯಾಗಿ ಸಂಪಾದನೆ ಮಾಡಿದ್ದು. ಯಾಕಂದರೆ ಲಾ ಡಿಗ್ರಿ ಸಂಪಾದನೆ ಮಾಡಿದಾಗ ಲೈಸೆನ್ಸ್ ಕೊಟ್ಟರು, ಲೈಸೆನ್ಸ್ ಕೊಟ್ಟ ಮೇಲೆ ಇದು ಗೌನ್ ಹಾಕೊಳ್ಳೇಬೇಕಾಗತ್ತೆ. ನನಗೆ ತುಂಬ ಅಚ್ಚುಮೆಚ್ಚಿನ ಉಡುಗೆ ಅಂತಂದರೆ it's my blazer and my gown. ಅದನ್ನು ನಾನು ಸಂಪಾದನೆ ಮಾಡಿದ್ದು. ದುಡ್ಡು ಸಂಪಾದನೆ ಮಾಡಿದ್ರೆ ಕಳೆದೋಗ್ಬಿಡುತ್ತೆ, ಬಟ್ ಈ ಗೌರವ ಯಾವತ್ತೂ ಹೋಗಿಲ್ಲ. ಆಮೇಲೆ ಇವತ್ತು ನನ್ನ ಐಡೆಂಟಿಫಿಕೇಷನ್ನೇ ಈ ವಕೀಲ ಅಂತ. ಅಡ್ವೊಕೇಟ ಹೇಳಿದ್ರು ಯಾರು ಅಡ್ವೊಕೇಟ್ ಅಲ್ಲ ಅಂದ್ರೆ, ಬಟ್ ವಕೀಲ್ ಸಾಬ್ ಅನ್ನೋದು ಜನ ಕೊಟ್ಟಿರೋದು. ಸೊ ಹಂಗಾಗಿ ಆ ವಕೀಲ್ ಸಾಬನ್ನ, ಆ ವಕೀಲ್ ಸಾಬ್ ಕೊಟ್ಟಿರೋ ಅಂತ ಉಡುಗೆ ಇದೆಯಲ್ಲ, ಅದು ನನಗೆ ನಿಜವಾಗ್ಲೂ ಚಿನ್ನದ ಉಡುಗೆ ಮೇಡಮ್ ಅದು. ಹಾಗಾಗಿ ಯೂಸ್ ಮಾಡ್ತೀನಿ. ಇದು ದುಡ್ಡು ಎಣ್ಸೋ ಮಿಷಿನ್ಗಳು ಮರ್ತೋಗ್ಬಿಟ್ರಿ, ನಾನೇ ತೋರಿಸ್ತಾ ಇದ್ದೀನಿ.
ಹಂಗಾದ್ರೆ ನಾವು ಸರ್
ಮಿಸ್ ಮಾಡ್ಕೊಂಡ್ರಿ, ನಾನೇ ತೋರಿಸ್ತಾ ಇದ್ದೀನಿ.
ನಾನು ಅದು ಆ ಕಡೆ ಏನೋ ಈ ಎಕ್ವಿಪ್ಮೆಂಟ್ಸ್ನೇ ಇಟ್ಟಿದ್ದೀರೇನೋ ಅಂದ್ಕೊಂಡೆ.
ಅದೇ ಅದೇ
ಈಗ ತುಂಬಾ ಡೀಪ್ ಆಗಿ ನೋಡ್ತಾ ಇದ್ರೆ ಗೊತ್ತಾಗ್ತಾ ಇದೆ.
ಅದು ಅದು ಅಲ್ಲ ಮೇಡಮ್, ದುಡ್ಡು ಎಣ್ಸೋ ಮಿಷನ್ ಯಾರೋ ನಿಮ್ಮಂತವ್ರು ಕೊಟ್ರೆ ಒಂದ್ 5 ಲಕ್ಷ ಎಣಿಸ್ಬೇಕಲ್ಲ, ಅದನ್ನ ಸಮಯ ಇಲ್ಲ ನನಗೆ ಅದಕ್ಕೆ.
ಅಂದ್ರೆ ಎಷ್ಟು ದುಡ್ಡು ಇಟ್ಟಿದ್ದೀರಾ ಸರ್ ಮನೇಲಿ? ಅಂದ್ರೆ ಲಕ್ಷಗಳು ಎಣ್ಸಕ್ಕ, ಕೋಟಿಗಳು ಎಣ್ಸಕ್ಕ ಅಂತ ಸರ್?
ಎಷ್ಟಾದ್ರೂ ಪರವಾಗಿಲ್ಲ ಮೇಡಮ್, ಒಟ್ಟು ಮಿಷಿನ್ ಅಂತ ಎಣ್ಸೇ ಎಣ್ಸುತ್ತೆ ಮೇಡಮ್, ಅದಕ್ಕೋಸ್ಕರ.
ಅದು ಒಂದಲ್ಲ ಎರಡು ಇಟ್ಟಿದ್ದೀರಾ?
ಹೌದೌದು ಮೇಡಮ್, ಬೇಕಲ್ಲ ಮೇಡಮ್. CM candidate ಅಂದ್ರೆ ನಮ್ ಕೋಟ್ಯಾಂತರ ರೂಪಾಯಿ ದುಡ್ಡು ಸಂಪಾದನೆ ಮಾಡ್ಬೇಕಾಗತ್ತೆ, ಇನ್ಕಮ್ ಟ್ಯಾಕ್ಸ್ಗೆ ಟ್ಯಾಕ್ಸ್ ಕಟ್ಟಬೇಕಾಗತ್ತೆ, ನಿಮ್ಗೆಲ್ಲ ಖರ್ಚು ಮಾಡ್ಬೇಕಾಗತ್ತೆ, ಆಗೋಸ್ಕರ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.